ಕರ್ನಾಟಕ ರಾಜ್ಯ ಚುನಾವಣಾ ಆಯುಕ್ತರಿಗೆ ಗ್ರಾಮ ಸಹಾಯಕರಿಂದ ಮನವಿ, ಚುನಾವಣೆ ಭತ್ಯೆ ನೀಡಲು ಆಗ್ರಹ. ಕರ್ನಾಟಕ ರಾಜ್ಯ ಕಂದಾಯ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ರಾಜ್ಯದ ಸುಮಾರು ಹತ್ತು ಸಾವಿರದ ನಾಲ್ಕುನೂರ ಐವತ್ತು ಗ್ರಾಮ ಸಹಾಯಕರಿಗೆ ಚುನಾವಣಾ ಭತ್ಯೆ ನೀಡುವಂತೆ ಕರ್ನಾಟಕ ರಾಜ್ಯ ಚುನಾವಣಾ ಆಯುಕ್ತರಾದ ಜಿಎಸ್ ಸಂಗ್ರೇಶಿ ಅವರಿಗೆ ಕರ್ನಾಟಕ ರಾಜ್ಯ ಕಂದಾಯ ಇಲಾಖೆಯ ಗ್ರಾಮ ಸಹಾಯಕರ ಸಂಘ ಹಾಗೂ ಬೆಳಗಾವಿ ಜಿಲ್ಲಾ ಗ್ರಾಮ ಸಹಾಯಕರ ಸಂಘದ ವತಿಯಿಂದ ಮನವಿ ಸಲ್ಲಿಸಿ ಆಗ್ರಹಿಸಲಾಯಿತು. ಶುಕ್ರವಾರ ದಿನಾಂಕ ಇಪ್ಪತ್ಮೂರರಂದು ಸವದತ್ತಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ರಾಜ್ಯ ಚುನಾವಣಾ ಆಯುಕ್ತರಾದ ಜಿಎಸ್ ಸಂಗ್ರೇಶಿ ಸನ್ಮಾನಿಸಿ ಬಳಿಕ ಚುನಾವಣೆ ಭತ್ಯೆ ನೀಡುವಂತೆ ಮನವಿ ಸಲ್ಲಿಸಲಾಯಿತು. ಈ ವೇಳೆ ಗ್ರಾಮ ಸಹಾಯಕರ ಸಂಘದ ಜಿಲ್ಲಾಧ್ಯಕ್ಷ ಮಹದೇವಪ್ಪ ಇಂಗಳಗಿ ಮಾತನಾಡಿ, ಚುನಾವಣಾ ಪೂರ್ವ ಒಂದು ವರ್ಷ ಮುಂಚಿತವಾಗಿ ಜೊತೆಗೆ ಚುನಾವಣಾ ಮುಗಿಯುವವರೆಗೆ ಗ್ರಾಮ ಸಹಾಯಕರಾದ ನಾವು ಕಾರ್ಯನಿರ್ವಹಿಸುತ್ತೇವೆ, ನಮಗೆ ಚುನಾವಣಾ ಭತ್ಯೆ ನೀಡಬೇಕು ಎಂದು ವಿನಂತಿಸಿದರು.
ಯಾವುದೇ ಒಂದು ನಮ್ಗೆ ಚುನಾವಣೆ ಭತ್ಯೆಯನ್ನು ಇನ್ನುವರೆಗೆ ಸರ್ಕಾರ ನೀಡುವುದಿಲ್ಲ. ಅದಕ್ಕೆ ಮುಂಬರುವ ದಿನದಾಗ ಏನಾಗ್ತದ ಅಂದ್ರೆ, ನಮ್ಮ ಗ್ರಾಮ ಮಟ್ಟದಿಂದ ತಾಲೂಕು ಮಟ್ಟಕ್ಕೆ ಬರ್ಬೇಕಂತಂದ್ರೆ ಸುಮಾರು ನಲವತ್ತು ಐವತ್ತು ಅಂದಾಜು ಕಿಲೋಮೀಟರ್ ಇರ್ತದ. ಅಲ್ಲಿಂದ ಇಲ್ಲಿವರೆಗೆ ನಮಗೆ ಇತರೆ ಖರ್ಚುಗಳನ್ನು ಯಾರೂ ಕೊಡ್ತಾ ಇಲ್ಲ. ಮತ್ತು ನಾವು ಕೆಲಸ ನಿರ್ವಹಿಸಿದ್ರು ಸಹಿತ ನಮಗೆ ಚುನಾವಣೆ ಭತ್ಯೆ ಅಂತೂ ಯಾರೂ ಕೊಟ್ಟಿಲ್ಲ. ಅದಕ್ಕೆ ಇವತ್ತಿನ ಏನೈತಿ, ಒಂದೊಂದು ಸಲ ಕೆಲಸ ನಿರ್ವಹಿಸಿ ನಾವು ಮಧ್ಯರಾತ್ರಿ ಒಳಗೆ ಮನೆ ತಲುಪುವಂಥ ಸ್ಥಿತಿ ಇದ್ದಾಗ ಸಹಿತ ನಮ್ಗೆ ಏನಾದ್ರು ಆಕಸ್ಮಿಕವಾಗಿ ಅವಘಡ ಸಂಭವಿಸಿದರೆ ಯಾವುದೇ ಥರದ ಭತ್ಯೆ ಬಂದಿರಲ್ಲ. ಗ್ರಾಮ ಸಹಾಯಕರಿಗೆ ಚುನಾವಣೆ ಭತ್ಯೆ ನೀಡಬೇಕು. ಇವತ್ತಿನ ದಿನ ನಮ್ಮ ಗ್ರಾಮ ಸಹಾಯಕರು ಒಳ್ಳೆಯದಾಗುವಂಗ ಏನಾದ್ರು ಆಕಸ್ಮಿಕ ಅವಘಡ ಸರ್ಕಾರ ತಕ್ಕಂಥ ಸಿಗ್ತಕ್ಕಂಥ ಎಲ್ಲ ಪರಿಹಾರವನ್ನು ಒದಗಿಸಿಕೊಡ್ಬೇಕನ್ನುವಂಥ ಮನೋಭಾವದಿಂದ ಇವತ್ತು ನಮ್ಮ ಮಾನ್ಯ ಜಿ ಎಸ್ ಸಂಗ್ರೇಶಿ ಸಾಹೇಬರು ಪ್ರವಾಸಿ ಮಂದಿರ ಸವದತ್ತಿಯಲ್ಲಿ ಇವತ್ತು ಬಂದಿದ್ದಕ್ಕಾಗಿ ನಾವಿಲ್ಲಿ ಗ್ರಾಮ ಸಹಾಯಕರ ಜಿಲ್ಲಾ ಅಧ್ಯಕ್ಷರ ನನ್ನ ಸಮ್ಮುಖದಲ್ಲಿ ಇವತ್ತ ತಾಲೂಕಾ ಘಟಕದ ವತಿಯಿಂದ ನಾವು ಪ್ರವಾಸಿ ಮಂದಿರ ಸವದತ್ತಿಯಲ್ಲಿ ಇವತ್ತ ಎಲ್ಲಾ ಗ್ರಾಮ ಸಹಾಯಕ ಸೇರಿಕೊಂಡ ಮುಂಬರುವ ದಿನದಲ್ಲಿ ಚುನಾವಣಾ ಭತ್ಯೆ ಗ್ರಾಮ ಸಹಾಯಕ ನೀಡಬೇಕಂತಕ್ಕಂಥ ಒಂದು ಮನವಿಯನ್ನು ಅರ್ಪಿಸಿದ್ದೆವು. ಜಿಲ್ಲಾಧ್ಯಕ್ಷರು ಮಹಾದೇವಪ್ಪ ಇಂಗಳಿ.
ರಾಜ್ಯ ಗ್ರಾಮ ಸಹಾಯಕರ ಸಂಘದ ಕಾನೂನು ಸಲಹಾ ಸಮಿತಿ ರಾಜ್ಯಾಧ್ಯಕ್ಷ ಮಡಿವಾಳಪ್ಪ ವನ್ನೂರ್ ಮಾತನಾಡಿ, ಚುನಾವಣಾ ಭತ್ಯೆ ಪ್ರತ್ಯೇಕವಾಗಿ ನೀಡಬೇಕು. ಚುನಾವಣಾ ಕರ್ತವ್ಯದಲ್ಲಿ ಅವಘಡ ಸಂಭವಿಸಿದರೆ ಕೇಂದ್ರ ಸ್ಥಾನದಿಂದ ತಾಲೂಕು, ತಾಲೂಕಿನ ಕಚೇರಿಯಿಂದ ಜಿಲ್ಲಾ ಕಚೇರಿಗೆ ಚುನಾವಣಾ ಕೆಲಸ ನಿಮಿತ್ತ ನಿಯೋಜನೆ ಮಾಡಿದಾಗ ವಿಶೇಷ ಭತ್ಯೆ, ಅವಘಡ ಸಂಭವಿಸಿದರೆ ಪರಿಹಾರ, ಗ್ರಾಮ ಸಹಾಯಕರ ಕುಟುಂಬಕ್ಕೆ ಆರೋಗ್ಯ ವಿಮೆ ನೀಡಬೇಕು.
ಜೊತೆಗೆ ನಿವೃತ್ತಿ ಅಂಚಿನಲ್ಲಿರುವ ಗ್ರಾಮ ಸಹಾಯಕರನ್ನು ಚುನಾವಣಾ ಕೆಲಸಕ್ಕೆ ನಿಯೋಜನೆ ಮಾಡಬಾರದು ಎಂದು ಮನವಿ ಮಾಡಿದರು. ಈ ವೇಳೆ ಸಂಘಟನಾ ಕಾರ್ಯದರ್ಶಿ ಹಜರತ್ ಶೇಖ್ ಸನದಿ, ಉಪಾಧ್ಯಕ್ಷ ಶೌಕತ್ ಅಲಿ ಸನದಿ, ಗೌರವಾಧ್ಯಕ್ಷ ಈರಣ್ಣ ಕರಿಕಟ್ಟಿ, ಕಾರ್ಯದರ್ಶಿ ಮಾರುತಿ ಬೆಟ್ಸೂರ್, ಸುರೇಶ್ ಅರ್ಟ್ಗಲ್, ಮಾಬು ಸುಬಾನಿ ಕುಷ್ಟಗಿ, ಪ್ರಕಾಶ್ ಬೆನ್ಕೊಪ್, ಶ್ರೀಶೈಲ್ ಗೊರವನಕೊಳ್ಳ್, ಬಸವರಾಜ್ ಹಾದಿಮನಿ, ಬಾಬು ಸನದಿ ಸೇರಿದಂತೆ ತಾಲೂಕಿನ ಎಲ್ಲ ಪದಾಧಿಕಾರಿಗಳು, ಗ್ರಾಮ ಸಹಾಯಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಸವದತ್ತಿಯಿಂದ ಉಮೇಶ್ ಬೋಗೂರ್.